ಆಗಸ್ಟ್ 16ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ. ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಬೀರುವಿನಲ್ಲಿ ಈ ಒಂದು ಚಿಕ್ಕ ಗಂಟನ್ನು ಇಟ್ಟು ನೋಡಿ. ಈ ಒಂದು ಚಿಕ್ಕ ಗಂಟನ್ನು ಬೀರುವಿನಲ್ಲಿ ಇಡೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳು ದೂರವಾಗತ್ತೆ, ಧನಾಭಿವೃದ್ಧಿ ಆಗುತ್ತೆ. ಬೀರುವಿನಲ್ಲಿ ಯಾವತ್ತೂ ಕೂಡ ಹಣ ಇಲ್ಲ ಅಂತ ಹೇಳೋ ಹಾಗೆ ಇರೋದಿಲ್ಲ, ಅಷ್ಟೊಂದು ಹಣ ತುಂಬುತ್ತಾ ಹೋಗುತ್ತೆ. ನಾನಾ ಮೂಲಗಳಿಂದ ಧನಾಭಿವೃದ್ಧಿ ಆಗುತ್ತೆ, ಅನಿರೀಕ್ಷಿತವಾಗಿ ಧನಾಗಮನವಾಗುವಂತಹ ಸಾಧ್ಯತೆಗಳಿರುತ್ತೆ. ಇದೊಂದು ಪ್ರಯತ್ನ ಮಾಡಿ ನೋಡಿ, ಖಂಡಿತವಾಗಿ ನಿಮಗೆ ಒಂದು ಪಾಸಿಟಿವ್ ರಿಸಲ್ಟ್ ಖಂಡಿತ 100% ಬಂದೇ ಬರುತ್ತೆ. ನಂಬಿಕೆಯಿಂದ ಮಾಡಿ. ಇದು ಮಾರ್ವಾಡಿಗಳು ಕೂಡ ಮಾಡುವಂತಹ ಒಂದು ಅದ್ಭುತವಾದಂಥ ಒಂದು ಪರಿಹಾರ ತಂತ್ರ ಅಂತಲೇ ಹೇಳ್ಬೋದು. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂಥ ಒಂದು ತಂತ್ರ. ಈ ತಂತ್ರದಿಂದ ಧನಾಭಿವೃದ್ಧಿ ಆಗುತ್ತೆ, ಹಣ ಯಥೇಚ್ಛವಾಗಿ ಬಂದು ಸೇರ್ತಾ ಹೋಗುತ್ತೆ. ನೀವು ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮಗೆ ಹಣ ಸೇರ್ತಾ ಹೋಗುತ್ತೆ. ನಂಬಿಕೆಯಿಂದ, ಭಕ್ತಿ ಶ್ರದ್ಧೆಯಿಂದ ಮಾಡ್ಕೊಳ್ಳೋದು ಮುಖ್ಯ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ವರವನ್ನು ಕರುಣಿಸುವಂತಹ ಆ ತಾಯಿ ನಮಗೆ ಮಹಾಲಕ್ಷ್ಮಿ ವರವನ್ನು ಕರುಣಿಸುವಂತಹ ಒಂದು ದಿನ. ಈ ದಿನ ಯಾರೆಲ್ಲ ಈ ಭಕ್ತಿ ಶ್ರದ್ಧೆಯಿಂದ ಈ ಒಂದು ಗಂಟನ್ನು ಕಟ್ಟಿರ್ತಾರೋ, ಅದರಲ್ಲೂ ಮುಖ್ಯವಾಗಿ ಬೀರುವಿನಲ್ಲಿ ಗಂಟನ್ನು ಕಟ್ಟಿರ್ತಾರೋ ಅವರಿಗೆ ಅದ್ಭುತವಾದಂತಹ ಬದಲಾವಣೆ ಆಗುತ್ತೆ ಜೀವನದಲ್ಲಿ. ಹಣದ ಸಮಸ್ಯೆಗಳು ದೂರವಾಗುತ್ತೆ, ಸಾಲ ಬಾಧೆಗಳಿಂದ ಹೊರಬರ್ತೀರಾ, ಕುಟುಂಬ ಸೌಖ್ಯವಾಗಿರುತ್ತೆ, ನಾನಾ ಮೂಲಗಳಿಂದ ಧನಾಭಿವೃದ್ಧಿ ಆಗ್ತಾ ಹೋಗುತ್ತೆ. ಆಶ್ಚರ್ಯ ಪಡುವ ಮಟ್ಟಕ್ಕೆ ನಿಮ್ಮ ಮನೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನೋಡ್ತಾ ಹೋಗ್ತೀರಾ. ಬೀರು ಕುಬೇರ ಸ್ಥಾನದಲ್ಲಿರುವಂತಹದ್ದು. ಬೀರುವನ್ನು ನಾವು ಯಾವಾಗಲೂ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಬೀರುವಿನಲ್ಲಿ ಮುಗ್ಗಲು ಬರುವಂಥ ವಾಸನೆಗಳಾಗಿರಲಿ ಅಥವಾ ಕೊಳೆ ಬಟ್ಟೆಗಳನ್ನು ಬೀರುವಿನಲ್ಲಿ ಇಡುವಂಥದ್ದು, ಹಾಗೆ ಹೇಗಂದರೆ ಹಾಗೆ ಬಟ್ಟೆಗಳನ್ನು ಬೀರುವಿನಲ್ಲಿ ಜೋಡಿಸಿ ಇಟ್ಕೊಬಿಡೋದು, ಅಂದರೆ ಜೋಡಿಸ್ದೆ ಹಾಗೆ ತುರುಕಿಡುವಂಥದ್ದು, ಹಣವನ್ನು ಎಲ್ಲಂದ್ರಲ್ಲಿ ಬೀರುವಲ್ಲಿ ಹಾಕ್ಬಿಡೋದು, ತೆಗೆದುಬಿಡೋದು, ಎಲ್ಲೋ ಒಂದು ಕಡೆ ಹಾಕ್ಬಿಡೋದು, ಆ ರೀತಿ ಎಲ್ಲ ಮಾಡಿದ್ರೆ ಖಂಡಿತ ಅಂತ ಮನೆಯಲ್ಲಿ ಅಂತಹ ಬೀರುವಿನಲ್ಲಿ ಲಕ್ಷ್ಮಿ ನೆಲೆಸೋದಿಲ್ಲ. ಅಂಥ ಮನೆಯಲ್ಲಿ ದಾರಿದ್ರ್ಯ ಕಾಡೋದಕ್ಕೆ ಶುರುವಾಗುತ್ತೆ. ಇವತ್ತು ದುಡ್ಡನ್ನು ನೀವು ತಂದು ರಾತ್ರಿ ಇಟ್ರಿ ಅಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಹಣ ಇರೋದಿಲ್ಲ. ಅಂದರೆ ಏನೋ ಸಮಸ್ಯೆಗಳು ಹುಡ್ಕೊಂಡು ಬರುತ್ತೆ, ಇನ್ನೇನೋ ಸಮಸ್ಯೆ ಸಂಕಷ್ಟಗಳಿಂದ ಹಣ ಹೋಗ್ತಾನೇ ಇರುತ್ತೆ, ಪೋಲಾಗ್ತಾ ಇರುತ್ತೆ, ಅನಾವಶ್ಯಕ ಪೋಲಾಗ್ತಾ ಇರುತ್ತೆ. ಯಾವತ್ತೂ ಅಷ್ಟೇ ಬೀರು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಯಾವ ಮನೆಯ ಹೆಣ್ಮಕ್ಳು ಜಾಗೃತೆಯಿಂದ ಈ ಬೀರುವಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಟಿಪ್ಸ್ಗಳು, ಒಂದಷ್ಟು ಸೂಚನೆಗಳೇನಿದೆ ಅದನ್ನೆಲ್ಲ ಪರಿಪಾಲನೆ ಮಾಡ್ತಾರೋ ಆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಬರೋದಿಲ್ಲ. ಹೆಣ್ಮಕ್ಳು ಮುಖ್ಯವಾಗಿ ಗೃಹಿಣಿಯರು ಇದನ್ನು ಪಾಲಿಸಲೇಬೇಕಾಗುತ್ತೆ. ವಾರಕ್ಕೆ ಒಂದು ದಿನವಾಗಲಿ ಅಥವಾ 15 ದಿನಕ್ಕೆ ಒಂದು ದಿನವಾಗಲಿ ಬೀರನ್ನ ಒರೆಸ್ತಾ ಇರಬೇಕು. ಕ್ಲೀನಾಗಿ ಒಂದು ಒಣಗಿರೋ ಬಟ್ಟೆಯಲ್ಲಿ ಒರೆಸ್ಬೇಕು, ಹಸಿ ಬಟ್ಟೆಯಲ್ಲಿ ಒರೆಸ್ಬೇಡಿ. ಹಸಿ ಬಟ್ಟೆಯಲ್ಲಿ ಒರೆಸಿದ್ರು ಮತ್ತೆ ತೇವ ಇಡೋದಕ್ಕೆ ಹೋಗ್ಬೇಡಿ, ಚೆನ್ನಾಗಿ ಒಣಗಿಸ್ಬೇಕು ಬೀರನ್ನ. ನೀಟಾಗಿ ಒಂದು ಒಣಗಿರೋ ಬಟ್ಟೆಯಲ್ಲಿ ನೀವು ಒರೆಸಿ ಬೀರುವನ್ನೆಲ್ಲ ಕ್ಲೀನಾಗಿ ಶುಭ್ರಗೊಳಿಸ್ಕೊಳ್ಳಿ. ಹಾಗೆ ಬೀರುವಿಗೆ ನೀವು ಓಂ ಅನ್ನೋ ಒಂದು ಬೀಜಾಕ್ಷರ ಶುಭ ಲಾಭ ಅಂತ ಬರೀರಿ. ಓಂ ಬೀಜಾಕ್ಷರ ಶುಭ ಲಾಭ ಸ್ವಸ್ತಿಕ್ ಇದನ್ನ ಬರೆದ್ರಿ ಬೀರುವಿನಲ್ಲಿ ಹಣ ನಿಮ್ಗೆ ಯಾವಾಗಲೂ ಕೂಡ ಲಾಭಕರಕವಾಗೇ ಇರುತ್ತೆ. ಅಂದರೆ ಬೀರುವಲ್ಲಿ ಹಣ ತುಂಬ್ತಾನೆ ಇರುತ್ತೆ. ಹಾಗೆ ಬೀರುವಿನಲ್ಲಿ ಸುಗಂಧಭರಿತವಾದಂಥ ಪರಿಮಳ ಇರಬೇಕು. ಸುಗಂಧಭರಿತವಾದಂಥ ಪರಿಮಳ ಇತ್ತು ಅಂದರೆ ಬೀರುವಿನಲ್ಲಿ ಯಾವಾಗಲೂ ಕೂಡ ನಿಮಗೆ ಹಣ ಇದ್ದೇ ಇರುತ್ತೆ. ಇದನ್ನು ನೀವು ಗಮನ ಇಟ್ಟು ನೋಡಿ, ಗಮನಿಸ್ತಾ ಹೋಗಿ. ನೀವು ಯಾವಾಗಲೂ ಅಷ್ಟೇ ಬೀರುವನ್ನ ಸುಗಂಧಭರಿತವಾಗಿ ಇಡೋದಕ್ಕೆ ಪ್ರಯತ್ನ ಪಡಿ. ಬೀರುವಿಗೆ ಸ್ವಲ್ಪ ಯಾವುದಾದ್ರೂ ರೋಸ್ ವಾಟರ್ನ ಸ್ಪ್ರೇ ಮಾಡಿ. ಮೈಲಿಗೆ ಬಟ್ಟೆಗಳನ್ನ ಇಡೋದಕ್ಕೆ ಹೋಗಬೇಡಿ. ಮುಗ್ಗು ಬಂದಿರುವಂತಹ ಹಸಿ ವಾಸನೆ ಇರುವಂಥ ಬಟ್ಟೆಗಳನ್ನ ಯಾವ ಕಾರಣಕ್ಕೂ ಇಡೋದಕ್ಕೆ ಹೋಗಬೇಡಿ. ಬಟ್ಟೆಗಳನ್ನು ನೀಟಾಗಿ ಫೋಲ್ಡ್ ಮಾಡಿಡಿ. ಎಲ್ಲಿ ಸ್ವಚ್ಛತೆ ಇರುತ್ತೆ, ಎಲ್ಲಿ ಸುಗಂಧಿಕವಾಗಿ ವಾಸನೆ ಬರ್ತಾ ಇರುತ್ತೆ, ಅಲ್ಲಿ ಲಕ್ಷ್ಮೀದೇವಿ ನೆಲೆ ನಿಲ್ತಾಳೆ. ಹಾಗೆ ಈ ಒಂದು ಪರ್ಟಿಕ್ಯುಲರ್ ಆಗಿ ಈ ವಸ್ತುಗಳನ್ನು ನಾನು ಏನು ಹೇಳ್ತಾ ಇದ್ದೀನಿ ನೋಡಿ, ಇದನ್ನು ಗಂಟು ಕಟ್ಟಿ ನೀವು ಬೀರುವಿನಲ್ಲಿ ಇಟ್ಟು ನೋಡಿ. ಈ ಗಂಟನ್ನು ನೀವು ಬೀರುವಿನಲ್ಲಿ ಇಟ್ಟಾದ ನಂತರ ಖಂಡಿತವಾಗಿ ನಿಮ್ಮ ಬೀರುವಿನಲ್ಲಿ ಧನಾಭಿವೃದ್ಧಿ ಆಗುತ್ತೆ. ಅದರಲ್ಲೂ ವಿಶೇಷವಾದಂಥ ವರಮಹಾಲಕ್ಷ್ಮಿ ಹಬ್ಬದ ದಿನ, ವರಮಹಾಲಕ್ಷ್ಮಿ ಹಬ್ಬದ ದಿನ ಪ್ರತ್ಯೇಕವಾಗಿ ಗೋಧೂಳಿ ಸಮಯದಲ್ಲಾದರೂ ಈ ಗಂಟನ್ನು ಕಟ್ಟಿಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮಿಯನ್ನು ಕೂರಿಸುವಂಥ ಸಂದರ್ಭದಲ್ಲಿ ಲಕ್ಷ್ಮಿಯ ಒಂದು ಕೂರಿಸಿದ ನಂತರ ಲಕ್ಷ್ಮಿಯ ಒಂದು ಪಾದದ ಕೆಳಗಡೆ ಈ ಗಂಟನ್ನು ಇಟ್ಟು ನಮಸ್ಕರಿಸ್ಕೊಂಡು ಒಂದು ಧೂಪ ದೀಪವನ್ನು ಹಾಕಿದ ನಂತರ ಈ ಗಂಟನ್ನು ನೀವು ಬೀರುವಿನಲ್ಲಿ ಇಡ್ಬೋದು. ಖಂಡಿತ ಇದು 100ಕ್ಕೆ 100ರಷ್ಟು ನಿಮಗೆ ಶುಭಪ್ರದಾಯಕವಾಗಿರುತ್ತೆ. ಧನಾಗಮನವಾಗುತ್ತೆ, ಧನಾಭಿವೃದ್ಧಿಯನ್ನು ಹೆಚ್ಚಿಸ್ತಾ ಹೋಗುತ್ತೆ. ಕೋಟೀಶ್ವರರಾಗುವಂತಹ ಅವಕಾಶ ಕೂಡ ನಿಮಗಿರುತ್ತೆ. ಅಂದರೆ ಕೋಟ್ಯಾಧಿಪತಿಗಳು ಕೂಡ ನೀವು ಆಗ್ಬೋದು, ಅಂತಹ ಒಂದು ಅವಕಾಶ ನಿಮಗೆ ಬರುವಂಥ ಸಾಧ್ಯತೆ ಇರುತ್ತೆ. ನೀವು ಮಾಡಬೇಕಾಗಿರೋದು ಕ್ರಮಬದ್ಧವಾಗಿ ನಾನೇನು ತಿಳಿಸ್ಕೊಟ್ಟೆ ಆ ಪ್ರಕಾರದಲ್ಲಿ ನಿಮ್ಮ ಬೀರುವನ್ನು ಶುಭ್ರವಾಗಿ ಕಾಪಾಡ್ಕೊಳ್ಳಿ, ಬೀರುವನ್ನು ಶುಭ್ರವಾಗಿ ಇಟ್ಕೊಳ್ಳಿ. ಇವಾಗ ನಾನು ಏನು ತಿಳಿಸ್ಕೊಡ್ತಾ ಇದ್ದೀನಿ ಈ ಪ್ರಕಾರದಲ್ಲಿ ಈ ವಸ್ತುಗಳನ್ನು ಗಂಟು ಕಟ್ಟಿಬಿಟ್ಟು ನಿಮ್ಮ ಬೀರುವಿನಲ್ಲಿ ಇಟ್ಬಿಡಿ. ಖಂಡಿತ ಇದು ನಿಮಗೆ ನಿಜಕ್ಕೂ ಹೇಳ್ತಾ ಇದ್ದೀನಿ, ತುಂಬಾ ಅದೃಷ್ಟವನ್ನು ತಂದು ಕೊಡುತ್ತೆ. ನೀವು ಮಾಡ್ಕೊಬೇಕಾಗಿರೋದು ಇಷ್ಟೇ. ಫಸ್ಟು ಒಂದು ಕೆಂಪು ಬಟ್ಟೆಯನ್ನು ತೆಗೆದುಕೊಳ್ಳಿ, ಹೊಸ ಬಟ್ಟೆಯನ್ನು ತೆಗೆದುಕೊಳ್ಳಿ, ಒಂದು ಚೌಕಾಕಾರದ ಕೆಂಪು ಬಟ್ಟೆಯನ್ನು ತೆಗೆದುಕೊಳ್ಳಿ. ಕೆಂಪು ಬಟ್ಟೆನೇ ಯಾಕಪ್ಪ ಉಪಯೋಗಿಸ್ಬೇಕು ಅಂದರೆ ಕೆಂಪು ಬಟ್ಟೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಹಾಗಾಗಿ ಕೆಂಪು ಬಟ್ಟೆಯನ್ನು ಉಪಯೋಗಿಸ್ಕೊಳ್ಳಿ. ಹಾಗೆ 5 ಕವಡೆಗಳನ್ನು ಉಪಯೋಗಿಸ್ಕೊಳ್ಳಿ. ಕವಡೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂಥದ್ದು. ಹಳದಿ ಬಣ್ಣದ ಕವಡೆಯನ್ನು ತಗೊಳ್ಳಿ. ಇದು ನೀವು ಗಮನಿಸ್ಬೋದು, ಈ ಕವಡೆಗಳು ಅಷ್ಟು ನಮಗೆ ಶಕ್ತಿದಾಯಕವಾದಂಥದ್ದು. ಈ ಕವಡೆಗಳನ್ನು ನಾವು ಬೀರುವಿನಲ್ಲಿ ಇಡೋದ್ರಿಂದ ಧನಪ್ರಾಪ್ತಿ ಯೋಗ ಬರುತ್ತೆ. ಇದು ಮಾರ್ವಾಡಿಗಳ ಗುಟ್ಟು ಅಂತಲೂ ಹೇಳ್ಬೋದು. ಮಾರ್ವಾಡಿಗಳು ಯಾವಾಗಲೂ ಅಷ್ಟೇ ಕವಡೆಗಳ ಸೌಂಡನ್ನು ಬೀರುವಿನಲ್ಲಿ ಮಾಡ್ತಾರೆ. ಅಂದರೆ ಬೀರುವಿನ ಒಳಗಡೆ ಕೈಯನ್ನು ಇಟ್ಕೊಂಡು ಕವಡೆಗಳನ್ನು ಕುಲುಕ್ತಾರೆ. ಈ ರೀತಿ ಕುಲುಕೋದ್ರಿಂದ ಲಕ್ಷ್ಮೀ ದೇವಿಗೆ ಆ ಒಂದು ಸೌಂಡ್ ಬಹಳ ಇಷ್ಟ ಆಗುತ್ತೆ. ಆ ಕವಡೆಗಳನ್ನು ಬಹಳ ಪ್ರೀತಿಸ್ತಾರೆ ಲಕ್ಷ್ಮೀ ದೇವಿಯವರು. ಹಾಗಾಗಿ ಕವಡೆಗಳಲ್ಲಿ ಲಕ್ಷ್ಮೀ ನೆಲೆಯೂರ್ತಾರೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಹಾಗಾಗಿ ಈ ಕವಡೆಗಳನ್ನು 15 ದಿನಕ್ಕೊಂದ್ಸತಿ, ತಿಂಗಳಿಗೊಂದ್ಸತಿ ಅವರು ಈ ರೀತಿ ಶಬ್ದ ಬರೆಸ್ತಾರೆ ಅಂತಲೂ ಕೂಡ ನಾವು ತಿಳ್ಕೊಳ್ತೀವಿ. ಈ ಒಂದು 5 ಕವಡೆ, 5 ಲವಂಗ, 5 ಏಲಕ್ಕಿ. ಲವಂಗ ಯಾವುದೇ ನೆಗೆಟಿವಿಟಿ ಇದ್ರೂ ಕೂಡ, ಏನಾದರೂ ನಮಗೆ ಹಣ ಬರೋದಕ್ಕೆ ಸಮಸ್ಯೆ ಆಗ್ತಾ ಇದ್ರೆ ಅದನ್ನು ನಿರ್ಮೂಲನೆ ಮಾಡೋದಕ್ಕೆ ಈ ಲವಂಗ ಬಹಳ ಶ್ರೇಷ್ಠವಾದಂಥದ್ದು. ಲವಂಗದ ಸುವಾಸನೆ ಮಹಾಲಕ್ಷ್ಮಿಗೆ ಪ್ರಿಯವಾದಂಥದ್ದು. ಇನ್ನು ಏಲಕ್ಕಿ ಧನಾಭಿವೃದ್ಧಿಯನ್ನು ಮಾಡುವಂಥದ್ದು. ಏಲಕ್ಕಿಯನ್ನು ಕೂಡ ನೀವು ಇದರಲ್ಲಿ ಬಳಸಬೇಕಾಗುತ್ತೆ. 5 ಏಲಕ್ಕಿಯನ್ನು ಬಳಸ್ಕೋಬೇಕಾಗುತ್ತೆ. ಹಾಗೆ ಪಚ್ಚೆ ಕರ್ಪೂರ, ದೈವಾನುಭೂತವಾದಂಥ ಈ ಪಚ್ಚೆ ಕರ್ಪೂರ ಪ್ರತಿ ದೈವಗಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಪಚ್ಚೆ ಕರ್ಪೂರದ ಸುವಾಸನೆ, ಪಚ್ಚೆ ಕರ್ಪೂರದ ಆರತಿ ಅಂದರೆ ಮಹಾಲಕ್ಷ್ಮಿಗೆ, ವಿಷ್ಣುವಿಗೆ ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಮಹಾಲಕ್ಷ್ಮಿಗೆ ಪ್ರಿಯಕರವಾದಂಥ ಈ ಪಚ್ಚೆ ಕರ್ಪೂರದ ಒಂದು 5 ತುಂಡುಗಳನ್ನು ಅದರಲ್ಲಿ ಇಡಿ. ಹಾಗೆ 11 ರೂಪಾಯಿ. 11 ರೂಪಾಯಿ ಏನಕ್ಕಪ್ಪ ಇಡಬೇಕು ಅಂದರೆ ಹಣ, ಧನ ಅನ್ನೋದು ಲಕ್ಷ್ಮಿಗೆ ಸಂಬಂಧಪಟ್ಟದ್ದು. ನಾವು ಈ ಒಂದು ಪ್ರಯೋಗ ಅಥವಾ ಈ ಒಂದು ತಂತ್ರವನ್ನು ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ ಧನ ಪ್ರಾಪ್ತಿಗಾಗೆ ಮಾಡ್ತಾ ಇರೋದ್ರಿಂದ ಹಣವನ್ನು ಇಡಬೇಕಾಗುತ್ತೆ. ಕಾಯಿನ್ಗಳನ್ನ ಇಡಿ, ಇಲ್ಲಾಂದರೆ 10 ರೂಪಾಯಿ ಜೊತೆ 1 ರೂಪಾಯಿ ಸೇರಿಸಿ 11 ರೂಪಾಯಿನ ಇಡಿ, ಇಲ್ಲಾಂದರೆ 101 ರೂಪಾಯಿ ಕೂಡ ಇಡ್ಬೋದು, ಇಲ್ಲಾಂದರೆ 5 ರೂಪಾಯಿದ 2 ಕಾಯಿನು 1 ರೂಪಾಯಿ 11 ರೂಪಾಯಿನ ನೀವು ಸೇರಿಸಿಡ್ಬೋದು. ಇದನ್ನು ನಾನು ಹೇಳ್ದಂಗೆ ಚೂರು ಚಿಟಿಕೆ ಅರಿಶಿನ ಕುಂಕುಮ ಉದುರಿಸ್ಬಿಟ್ಟು, ಚಿಟಿಕೆ ಅಕ್ಷತೆಯನ್ನು ಉದುರಿಸ್ಬಿಟ್ಟು ಮಹಾಲಕ್ಷ್ಮಿಯ ವರಮಹಾಲಕ್ಷ್ಮಿ ಕೂರಿಸಿದ್ರೆ ವರಮಹಾಲಕ್ಷ್ಮಿ ಫೋಟೋ ಮುಂದೆ ಇಲ್ಲ ಮಹಾಲಕ್ಷ್ಮಿಯ ಫೋಟೋ ಮುಂದೆ ಕೆಳಗಡೆ ನೀವು ಈ ಒಂದು ಗಂಟನ್ನು ಕಟ್ಟಿ ಇಟ್ಬಿಡಿ. ಕೆಂಪು ಕಲರ್ ಬಣ್ಣದ ಈ ಗಂಟನ್ನು ವರಮಹಾಲಕ್ಷ್ಮಿಯ ಪಾದದ ಕೆಳಗೆ ಇಟ್ಟು ಒಂದು ಧೂಪ ದೀಪವನ್ನು ಮಾಡಿ ಒಂದು ಪುಷ್ಪವನ್ನಿಟ್ಟು ನಮಸ್ಕಾರ ಮಾಡಿಕೊಂಡು ನಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯ ನಿವಾರಣೆ ಆಗಲಿ, ಧನಾಭಿವೃದ್ಧಿ ಆಗಲಿ, ಯಥೇಚ್ಛವಾಗಿ ಧನಾಗಮನವಾಗುವಂತೆ ಮಾಡು ತಾಯಿ, ಸದಾಕಾಲ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆ ನಿಲ್ಲು ತಾಯಿ ಅಂತ ನೀವು ಆ ತಾಯಿನ ಬೇಡ್ಕೊಂಡ್ಬಿಟ್ಟು ಈ ಒಂದು ಗಂಟನ್ನು ನಿಮ್ಮ ಬೀರುವಿನಲ್ಲಿ ಇಟ್ಬಿಡಿ. ಈ ಬೀರುವಿನಲ್ಲಿ ಈ ಗಂಟನ್ನು ಇಟ್ಟಿದ ನಂತರ ಸಾಕಷ್ಟು ರೀತಿಯ ಬದಲಾವಣೆಯನ್ನು ನೋಡ್ತಾ ಹೋಗ್ತೀರಾ. ಮನೆಯಲ್ಲಿ ಯಥೇಚ್ಛವಾಗಿ ಧನಾಗಮನ ಆಗುತ್ತೆ. ಇದನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ತಪ್ಪದೇ ಈ ಒಂದು ತಂತ್ರವನ್ನು ಮಾಡಿ. ಇದನ್ನು ಹೇಗೆ ವಿಸರ್ಜನೆ ಮಾಡಬೇಕಾಗುತ್ತೆ, ಎಷ್ಟು ದಿನಗಳ ಕಾಲ ಇಡಬೇಕಾಗುತ್ತೆ ಅಂತ ನಿಮಗೆ ಒಂದು ಡೌಟ್ ಬರ್ಬೋದು. ಇದನ್ನು ನೀವು ಬೇಕಿದ್ರೆ ಒಂದು 3 ತಿಂಗಳು ಬೇಕಾದರೆ ಇಡ್ಬೋದು, ಇಲ್ಲ ತಿಂಗಳಿಗೆ ಒಂದು ಸತಿ ಬೇಕಾದರೂ ನೀವು ಬದಲಾಯಿಸ್ಕೊಳ್ಬೋದು. ಯಾವತ್ತಾದರೂ ಗುರುವಾರ ದಿನ ನೀವು ಇದನ್ನು ಬದಲಾಯಿಸ್ಕೊಂಡು ಈ ಎಲ್ಲ ವಸ್ತುಗಳನ್ನು ನೀವು ಅಂದರೆ ಏಲಕ್ಕಿ, ಪಚ್ಚೆ ಕರ್ಪೂರ, ಹಾಗೆ ಈ ಒಂದು ಲವಂಗ ಇಷ್ಟನ್ನೆಲ್ಲ ನೀವು ಹಸಿರು ಗಿಡಕ್ಕೆ ಹಾಕಿ, ಇನ್ನು ಪಚ್ಚೆ ಕರ್ಪೂರ ಕೂಡ ಹಸಿರು ಗಿಡಕ್ಕೆ ಹಾಕಿ. ಆದರೆ ಕಾಯಿನ್ಸನ್ನ ಎತ್ತಿ ನಿಮ್ಮ ದುಡ್ಡು ಇಡುವಂಥ ಜಾಗದಲ್ಲೇ ಇಟ್ಕೊಳ್ಳಿ. ಹಾಗೆಯೇ ಈ ಒಂದು ಕವಡೆಗಳನ್ನು ಕೂಡ ನೀವು ಮರುಬಳಕೆ ಮಾಡ್ಕೊಳ್ಬಹುದು. ನೀವು ಮರುಬಳಕೆ ಇದನ್ನು ಮತ್ತೆ ಒಂದು ಬಟ್ಟೆಯಲ್ಲಿ ಕಟ್ಟಿ ಮರುಬಳಕೆ ಅದನ್ನು ಶುಭ್ರಗೊಳಿಸ್ಕೊಂಡು ಮರುಬಳಕೆ ಕೂಡ ಮಾಡ್ಕೊಳ್ಬೋದು. ಮತ್ತೆ ಅಕ್ಷತೆ, ಅರಿಶಿನ, ಕುಂಕುಮ ಇಟ್ಟು ಮಾಡ್ಕೊಳ್ಬಹುದು.